ಹೂತಿರುವ ಹೆಣವನ್ನು ತೆಗೆದು ಆಮೇಲೆ ಅದರ ಶವದ ಮೇಲಿನ ತನಿಖೆ ಮಾಡಬೇಕು. ಫುಲ್ ಬಾಡಿನೂ ಅಂತ ತೆಗಿಬೇಕು, ಬಾಡಿ ಕಾಣಿಸ್ತಾ ಇರಲ್ಲ, ಬರೀ ಆ ಮಣ್ಣಿನ ಇದನ್ನ ಪೂರ್ತಿ ತೆಗೆದು ಅಲ್ಲಿಂದ ಡೆಡ್ ಬಾಡಿನ ನಿಧಾನಕ್ಕೆ ಬಿಡಿಸ್ಕೊಂಡು ಇಲ್ಲಿ ಹೊಟ್ಟೆ ಭಾಗ ನೋಡಿದ್ರೆ ಪೂರ್ತಿ ಇಷ್ಟಗಳ ದೊಡ್ಡ ತೊಗರಾದಂಗೆ ಆಗ್ಬಿಟ್ಟಿದೆ.
ಎತ್ಬೇಕು. ಗುಡ್ಡೆ. ಹಾ.
ಹಣ್ಣಾಗಿದೆಯಲ್ಲ ಅಂತ ನೋಡಕ್ಕೆ ಇಷ್ಟಗಳ ಹಿಂಗೆ ರೌಂಡ್ ಹಾಕ್ತೀವಿ, ಇವರು ಹೊಟ್ಟೆಗೆ ಒಂದು ರೌಂಡ್ ಹಾಕ್ತಾರೆ, ಹಾಕಿ ಕೈ ಹಾಕಿ ಎಳೆದಿದ್ದಾರೆ.
ಹಾ ಹಾ. ಅಯ್ಯವ್ವ.
ಈ ಕೊಕ್ಕೆ ತರ ಇದೆ, ಅದನ್ನು ತೋರಿಸಿ ಅಲ್ಲಿ ನಾಲ್ಗೆ ಕುಯ್ಕೊಂಡು.
ಶಾರ್ಪ್.
ಇವತ್ತಿನ ಗನ್ ಪಾಯಿಂಟ್ ಎಪಿಸೋಡಲ್ಲಿ retired police officer J B Rangaswamy ಅವರು ಒಂದು ಕುತೂಹಲಕಾರಿಯಾದಂತಹ ಮಿಸ್ಟೀರಿಯಸ್ ಒಂದು ಘಟನೆ ಬಗ್ಗೆ ಹೇಳ್ತಾರೆ. ಎರಡು ದೊಡ್ಡ ಶ್ರೀಮಂತ ಬಿಸ್ನೆಸ್ ಫ್ಯಾಮಿಲೀಸ್ ನಡುವೆ ಮಕ್ಕಳ ಮದುವೆ ನಡೆಯುತ್ತೆ. ಆ ಹೆಣ್ಮಗಳು ಮೈಸೂರಿಗೆ ಬರ್ತಾಳೆ. ನೋಡೋದಿಕ್ಕೆ ಸಿಕ್ಕಾಪಟ್ಟೆ beautiful, twenty seven year old. ಎರಡೂವರೆ ವರ್ಷ ಆಗಿರುತ್ತೆ ಮದುವೆ ಆಗಿ. ಒಂದು ದಿನ ಹುಡುಗಿ ಮನೆಗೆ ಒಂದು ಫೋನ್ ಕರೆ ಹೋಗುತ್ತೆ ಗಂಡಿನ ಮನೆಯಿಂದ, ನಿಮ್ಮ ಮಗಳು ಸತ್ತು ಹೋಗಿದ್ದಾಳೆ, Heart Attack ಆಗಿದೆ ಅಂತ. ಹುಡುಗಿ ಮನೆಯವರು ತಕ್ಷಣ ಬರ್ತಾರೆ. ಬರೋಷ್ಟೊತ್ತಿಗೆ ಲಾಸ್ಟ್ ರೈಟ್ಸ್ ಕಬ್ರಿಸ್ಥಾನಲ್ಲಿ ದಫನ್ ಮಾಡುವ ಎಲ್ಲಾ ಪ್ರಕ್ರಿಯೆ ಸಿದ್ಧ ಆಗಿರುತ್ತೆ. ಬೇಜಾರಾಗುತ್ತೆ, ಅಳ್ತಾರೆ ಆಬ್ವಿಯಸ್ ಆಗಿ, ಎಲ್ಲ ಕೆಲಸ ಮುಗಿಯುತ್ತೆ, ವಾಪಸ್ ಹೋಗ್ತಾರೆ. ಇದೇ ಹುಡುಗಿ ಮನೆಯವರು ಮೂರ್ ದಿನ ಆದ್ಮೇಲೆ ಮೂರ್ ಕಾರ್ ಮಾಡ್ಕೊಂಡು ಒಂದು ದಿನ ರಾತ್ರಿ ಮಂಡಿ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ ಹುಡುಗನ ಮನೆಯ ವಿರುದ್ಧ, ನಮ್ಮ ಮಗಳು Heart Attack ಆಗಿ ಸತ್ತಿಲ್ಲ, ಮರ್ಡರ್ ಆಗಿದೆ ಅಂತ. ಆ ಮನೆಯ ಹೆಂಗಸರಿಗೆ ಆ ದಫನ್ ಮಾಡುವ ವೇಳೆ ಹುಡುಗಿ ಮುಖ ನೋಡಿದಾಗ ಏನೋ ಬದಲಾವಣೆಗಳು ಕಂಡಿದೆ. ಮನೆಗೆ ಹೋಗಿದ್ದಾರೆ, ಚರ್ಚೆ ಮಾಡಿದ್ದಾರೆ, ಇದು ಕೊಲೆ ಇರಬೇಕು ಅಂತ ಡೌಟ್ ಬಂದಿದೆ, ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹುಡುಗನ ಮನೆಯ ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರ್ಸ್ನ ಹುಡುಗನ್ನು ಸೇರಿಸಿ ವಶಕ್ಕೆ ತಗೊಳ್ತಾರೆ ಪೊಲೀಸರು. ಏನಾಗಿರ್ಬೋದು ಅಂತ. Heart Attack ಅಂದ್ರೆ ನ್ಯಾಚುರಲ್ ಡೆತ್ ಅಂತ ಅನ್ಕೊಳ್ತಾರೆ. ಆದ್ರೆ ಹುಡುಗನ ಮನೆಯವರು ಕತೆ ಹೇಳ್ತಾ ಹೇಳ್ತಾ ಎಲ್ಲೋ ಒಂದ್ ಕಡೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ನಡೆದಿರೋದೇ ಬೇರೆ. ಹಾಗಿದ್ರೆ ಈ ಕಥೆನಲ್ಲಿ ನಡೆದಿರೋದು ಏನು? Is it natural death, ಸೂಸೈಡಾ, ಮರ್ಡರಾ? ಹುಡುಗ ಹುಡುಗಿ ಮಧ್ಯ ಸಂಬಂಧ ಚೆನ್ನಾಗಿರ್ಲಿಲ್ವಾ? ಮನೆಯವ್ರುಗಳ ಒಂದು ವಿಶ್ವಾಸ ಚೆನ್ನಾಗಿರ್ಲಿಲ್ವಾ? ಏನ್ ನಡೀತು? ಯಾಕೆ ಆ ಹುಡುಗಿ ಸತ್ಲು? ತುಂಬಾ ಚೆನ್ನಾಗಿದ್ದಂತ ಹುಡುಗಿನ ಮೂರು ದಿನ ಆದ್ಮೇಲೆ ಈ ಕೇಸ್ನ ರಿಸಾಲ್ವ್ ಮಾಡ್ಲಿಕ್ಕೋಸ್ಕರ ಹುಡುಗಿ ಮನೆಯರ ಕಂಪ್ಲೇಂಟ್ನ ತಗೊಂಡ್ಮೇಲೆ ಆ ಹೆಣವನ್ನ ಮೂರ್ ದಿನ ಆದ್ಮೇಲೆ ಅಲ್ಲಿಂದ ಎತ್ತಿ ಗಬ್ಬು ನಾರ್ತಿದ್ದಂತ ದೇಹದಿಂದ ಒಂದು ಪೋಸ್ಟ್ ಮಾರ್ಟಮ್ ಅನ್ನ ಮಾಡ್ತಾರೆ. ಆ ಪೋಸ್ಟ್ ಮಾರ್ಟಮ್ ಏನ್ ಹೇಳ್ತು? Is this natural death, suicide or murder?
So ಇದು ಒಂದು ಸ್ಟ್ರೇಂಜ್ ಇನ್ಸಿಡೆಂಟ್ ನಡೆಯುತ್ತೆ.
ಹ್ಮ್.
ಯಾಕೆಂದ್ರೆ ಅದು ಮಂಡಿ ಪೊಲೀಸ್ ಸ್ಟೇಷನ್ ನಡೆದಂಥ ಇದು ಕೇಸ್ ಇದು ಮೈಸೂರಿನಲ್ಲಿ.
ಓಕೆ. ಹ್ಮ್.
ನನ್ನ ನನಗೆ ನಾನು ಟ್ರೈನಿಂಗ್ ಅಲ್ಲಿ ಅವ್ರ ಕೈ ಕೆಳಗಡೆ ಕೆಲಸ ಮಾಡಿದ್ದೆ, ಸುಂದರ್ ರಾವ್ ಅಂತ ಹೇಳಿ Senior sub inspector Mandi ಸ್ಟೇಷನಲ್ಲಿ ಅವರಿದ್ದರು.
ಹ್ಮ್. okay. ಹ್ಮ್.
ಒಂದು ರಾತ್ರಿ ಒಂಬತ್ತು ಗಂಟೆ ಟೈಮಲ್ಲಿ ಬೆಂಗಳೂರಿನಿಂದ ಬರ್ತಾರೆ ಒಂದಷ್ಟು ಜನ.
ಓಕೆ.
ಮೂರು ಕಾರ್ಗಳಲ್ಲಿ ಬಂದು ಮಂಡಿ ಸ್ಟೇಷನ್ ಎದುರುಗಡೆ ನಿಲ್ಲುತ್ತೆ. ನಿಂತು ಬಂದವರೆಲ್ಲ ಎಲ್ಲ ಥರ ಮುಸ್ಲಿಂ ಫ್ಯಾಮಿಲೀಸ್.
ಬಂದು ನನ್ನ ತಂಗಿ ಮರ್ಡರ್ ಆಗಿದೆ ಸರ್, ಕೇಸ್ ನಡೆಸ್ಬೇಕು, ಯಾವಾಗ ಎಲ್ಲಿ ಅಂತ. ಇಲ್ಲ, ಈಗಾಗಲೇ ಅವಳು ಮೂರು ದಿನ ಆಗೋಯ್ತು ಸತ್ತೋಗಿ. ಆಮೇಲೆ ನಮಗೆ ಊರಿಗೆ ಹೋದ್ಮೇಲೆ ದಫನೆಲ್ಲ ದಫನಿಗೂ ಬಂದಿದ್ದೋ ನಾವು.
ಹ್ಮ್
ಈಗ ನಮ್ಮ ನೆಂಟರಿಷ್ಟೆಲ್ಲ ನೋಡಿದವರೆಲ್ಲ ಹೇಳಿದ್ರು ಹೀಗೆ ಅವ್ರದ್ದು ಮರ್ಡರ್ ಆಗಿದೆ ಅಂತ ಹೇಳಿ, ನಮಗೂ ಅದು ಅನುಮಾನ ಇದೆ, ಅದಕ್ಕೋಸ್ಕರ ಕೊಡಬೇಕು ಅಂತೇಳಿ.
ಹ್ಮ್
ಅವ್ರೇನು ಮಾಡ್ತಾರೆ, ಬೆಂಗಳೂರಿನಿಂದಲೇ ಆಗಿನ ಹೋಮ್ ಮಿನಿಸ್ಟರ್ ಹತ್ರ ಎಲ್ಲ ಹೇಳಿಸಿ, ಆಮೇಲೆ ಇಲ್ಲಿ ಎಸ್ ಪಿ ಅವ್ರ ಹತ್ರ ಎಲ್ಲ ಮಾತಾಡಿ ಅದೆಲ್ಲ ಮಾಡ್ಕೊಂಡು ಬರೋದ್ರೊಳಗೆ ರಾತ್ರಿ ಒಂಬತ್ತು ಗಂಟೆ ಆಗೋಗಿರ್ತದೆ, ಒಂಬತ್ತುವರೆ ಅಷ್ಟೊತ್ತಲ್ಲಿ ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ. ಅಷ್ಟೊತ್ತಲ್ಲಿ ಬಂದಿದ್ದಾರೆ. ಓಕೆ.
ಸರಿ, ಏನು ಇದು ಕಂಪ್ಲೇಂಟ್ ಅಂತ ಹುಡುಗಿ ಅಣ್ಣ ಅವರು ಬ್ಯಾಂಗ್ಳೂರಿನಲ್ಲಿ ಕಮರ್ಷಿಯಲ್ ಕಮರ್ಷಿಯಲ್ ಸ್ಟ್ರೀಟ್ ಇದೆಯಲ್ಲ, ಅಲ್ಲಿ ಬಹಳ ದೊಡ್ಡ ಬಿಸ್ನೆಸ್ ಪೀಪಲ್, ಬಹಳ ಶ್ರೀಮಂತರು, ಇನ್ಫ್ಲೂಯೆನ್ಷಿಯಲ್ ಪೀಪಲ್, ಜೊತೆಗೆ ತುಂಬ ಮರ್ಯಾದಸ್ಥರು ಕೂಡ.
ಹ್ಮ್ ಓಕೆ. ಓಕೆ.
ಅಲ್ಲೇನಾಗುತ್ತೆ, ಇಲ್ಲಿ ಮೈಸೂರಿನ ಒಂದು ಅತ್ಯಂತ ಪ್ರತಿಷ್ಠಿತ ಮುಸ್ಲಿಂ ಕುಟುಂಬಕ್ಕೆ ಮಗಳನ್ನು ಕೊಟ್ಟಿರ್ತಾರೆ.
ಓಕೆ.
ಆ ಮಗಳು ಅತ್ಯಂತ ಸುಂದರಿಯಾದ ಹುಡುಗಿ ಮತ್ತು ಡಬಲ್ ಗ್ರ್ಯಾಜುಯೇಟ್.
ಹ್ಮ್ ಹ್ಮ್
ಅವರು ತುಂಬ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟಿರ್ತಾರೆ. ಇಲ್ಲಿ ಬಂದಾಗಲೇ ಒಂದೂವರೆ ವರ್ಷ ಆಗಿರುತ್ತೆ. ಬಂದಾಗಲಿಂದ ಏನೋ ಒಂಥರ ಗಂಡ ಹೆಂಡತಿ ನಡುವೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಏನೇನೋ ಆಗಿರುತ್ತೆ.
ಓಕೆ.
ಆಮೇಲೆ ಇವರೆಲ್ಲ ಬಂದು ಎಲ್ಲ ಸಮಾಧಾನ ಮಾಡಿ ಎರಡು ಮೂರು ಸರಿ ಪಂಚಾಯತಿನೂ ಆಗಿರುತ್ತೆ.
ಹ್ಮ್
ಇಲ್ಲ ಇಲ್ಲ, ಎರಡೂವರೆ ವರ್ಷ ಆಗಿರುತ್ತೆ ಮದುವೆ ಆಗಿ.
Okay okay.
ಈಗ ಒಂದು ಮೂರು ತಿಂಗಳಿಂದ ಪಂಚಾಯತಿ ಆಗಿ ಫೈನಲ್ ಆಗಿ ಇಲ್ಲೇ ಬಿಟ್ಟು ಹೋಗಿರ್ತಾರೆ.
ಹ್ಮ್
ಈಗ ನೋಡಿದ್ರೆ ಈಗ ಮೂರು ದಿನದ ಹಿಂದೆ ನಮಗೆ ಫೋನ್ ಬಂತು ಐದು ಗಂಟೆಯಲ್ಲಿ, ಹೀಗೆ ತೀರೋಗಿದ್ದಾಳೆ ಅಂತ ಹೇಳಿ, Heart Attack ಆಗಿ ತೀರೋಗಿದ್ದಾಳೆ, ಇನ್ನು ಟ್ವೆಂಟಿ ಸೆವೆನ್ ಇಯರ್ಸ್ Heart attack ಆಗಿ ಸತ್ತೋಗಿದ್ದಾಳೆ ಅಂತಂದರು.
ಹಾಂ. ಅಯ್ಯೋ, ಹಾಂ. ಅಯ್ಯಯ್ಯೋ, ಚಿಕ್ಕ ವಯಸ್ಸು.
ನಾವು ಎಲ್ಲ ಬರೋದ್ರೊಳಗಾಗಲೇ ಕಬರ್ಸ್ತಾನ್ವೇ ತೊಗೊಂಡೋಗಿದ್ರು ಡೆಡ್ ಬಾಡಿನ.
ಹ್ಮ್
ಆಮೇಲೆ ಅಲ್ಲಿ ನೋಡ್ದೋ, ಇನ್ನೇನು ಮಾಡೋದು, ಸರಿ ಅಲ್ಲಿ ದಫನೆಲ್ಲ ಮಾಡಿಬಿಟ್ಟು ನಾವು ಅವತ್ತು ರಾತ್ರಿನೇ ಬ್ಯಾಂಗ್ಳೂರ್ಗೆ ಹೊರಟೋದು ಅಂತ.
ಓಕೆ. ಹ್ಮ್
ಮತ್ತು ಈಗ ಯಾಕೆ ಅನುಮಾನ ಬಂತು, ಏನು ನೀವು ಅಲ್ಲಿ ನೋಡಿದ್ದು?
ಕರೆಕ್ಟ್.
ಏನು ನೋಡಲಿಲ್ಲ, ನಮಗೇನು ಗೊತ್ತಾಗಲಿಲ್ಲ ಸರ್ ಅವತ್ತು.
ಹಾಂ.
ಆದರೆ ಹೆಣ್ಮಕ್ಳು ನೋಡಿದ್ರಲ್ಲ ಡೆಡ್ ಬಾಡಿನ, ಅವರು ಹೆಂಗಸರಿಗೆ ಸ್ವಲ್ಪ ಅನುಮಾನ ಬಂತು ಅಂತ.
ಹ್ಮ್
ಅದಕ್ಕೆ ಏ ಹೇಗೆ ಅನುಮಾನ ಬಂತು ಸರ್? ಮುಖ ಒಂಥರ ಊಬರಿಸ್ದಾಗಿತ್ತು. ಈ ಊಬರಿಸು ಅನ್ನೋ ಪದ ನಾನು ಕೇಳಿದ, ಬಹುಶಃ ಮುಸ್ಲಿಮ್ಸ್ ಕನ್ನಡ ಅದು.
ಹ್ಮ್ ಓಕೆ.
ಊಬರಿಸಿದ್ರೆ ಊ ಬರುತ್ತೆ ಮೂತಿ, ಮುಖ ಹೀಗಿತ್ತಂತೆ.
ಓಕೆ ಓಕೆ. ಹ್ಮ್
ಆ ಹುಡುಗಿ ಸುಂದರವಾದ ಹುಡುಗಿ, ಇವೇನು ಹಿಂಗಾಗ್ಬಿಟ್ಟಿದೆಯಲ್ಲ ಅಂತ ಲೇಡೀಸ್ ಅಲ್ಲಿ ಡೆಡ್ ಬಾಡಿ ನೋಡ್ತಿದ್ದವ್ರು ನೋಡ್ತಾರೆ, ಬಟ್ ಯಾರೂ ಏನೂ ಇದು ಮಾಡೋದಿಲ್ಲ, ಮಾತಾಡ್ತಾರೆ.
ಓಕೆ.
ಇಬ್ರು ಹೇಗಿದ್ರೆ ಇವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಆಗುತ್ತಲ್ಲ.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅನ್ನೋದು ಇದ್ರಿಂದ ಮಾತಾಡ್ತಾರೆ. ಅಲ್ಲಲ್ಲಿಗೆ ಡಿಸ್ಕಷನ್ ಎಲ್ಲ ಆದಮೇಲೆ ಮೋಸ್ಟ್ಲಿ ಏನೋ ಆಗಿರಬೇಕು ಅನ್ ಡೌಟ್ ಆಗುತ್ತೆ.
ಅಂತ ಡೌಟ್ ಬಂದಿದೆ. ಓಕೆ.
ಅನ್ಯಾಚುರಲ್ ಆದ ರೀತಿಯಾಗಿದೆ, ಯಾಕೆಂದರೆ ನಮ್ಗೆ ಅವ್ರು ಇನ್ಫಾರ್ಮೇ ಮಾಡಿಲ್ಲ, ರಾತ್ರಿ ರಾತ್ರಿ ತಕ್ಷಣ ತಗೊಂಬಂದು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗಾಗಲೇ ದಫನ್ ಮಾಡೇ ಬಿಟ್ರು.
ಹ್ಮ್ ಮಾಡಿಬಿಟ್ರು. ಓಕೆ ಓಕೆ ಫಾಸ್ಟಾಗಿ.
ಅಷ್ಟೊಂದು ತುರ್ತೇನಿತ್ತು. ಆಮೇಲೆ ನಮಗೆ ಹೇಳೋದು ಸಾಯಂಕಾಲ ಐದು ಗಂಟೆಗೆ ಹೇಳ್ತಾರೆ.
ಹ್ಮ್
ನಾವು ಸತ್ತಿದ್ದ ಸುದ್ದಿ ಕೇಳಿದ ತಕ್ಷಣ ಸತ್ವ ಕೆಟ್ಟರು ಅಂತ ಹೇಳಿ ಅವ್ರು ಓಡ್ ಬಂದ್ಬಿಡ್ತಾರೆ. ಪಾಪ ಅವ್ರಿಗೆ ಆತಂಕ ಇರುತ್ತೆ ಅಷ್ಟೊತ್ತಿಗಾಗಲೇ.
ಕರೆಕ್ಟು, ನಿಜ.
ನಾನಂತೂ ಅವತ್ತು ನೈಟ್ ರೌಂಡ್ಸ್ ಇತ್ತು, ಏರಿಯಾ ನೈಟ್ ರೌಂಡ್ಸ್.
ಓಕೆ ಹಾಂ
ಹಾಗಾಗಿ ನಾನು ಇದೆಲ್ಲ ಇವರೆಲ್ಲ ಬಂದಿರಲ್ಲ ಅಂತೇಳಿ ಅಲ್ಲಿಗೆ ಹೋಗಿದ್ದೆ. ಪಾಪ ಅವರು ಎಲ್ಲರೂ ದುಃಖ ಪಡ್ತಾ ಇದ್ದಾರೆ. ಸರಿ ಆಯಿತು ಅಂತ ಕೇಸ್ ಗೀಸ್ ಎಲ್ಲ ರಿಜಿಸ್ಟರ್ ಆಯಿತು.
ಹ್ಮ್
ಸುಮಾರು ಹನ್ನೆರಡುವರೆ ಒಂದು ಗಂಟೆ ತನಕ ಎಫ್ I R process ಆಗಿತ್ತು.
hmm ಓಕೆ
ಆವತ್ತು ನಾನು ನೈಟ್ ರೌಂಡ್ಸ್ ಇದ್ದಿದ್ದರಿಂದ ಹೋಗಿ ಅವ್ರನ್ನ ಸೆಕ್ಯೂರ್ ಮಾಡ್ಕೊಂಡು ಬಂದ್ಬಿಡಿ ಅಂತ.
ಹ್ಮ್
ಯಾಕೆಂದ್ರೆ ಅನುಮಾನ ಈಗಾಗಲೇ ಅವರು ಕ್ಲಿಯರ್ ಆಗಿ ಹುಡುಗ ಅಂದರೆ ಗಂಡ ಗಂಡ ಗಂಡನ ತಮ್ಮ ಮತ್ತು ಅಪ್ಪ ಅಮ್ಮ, ಇಷ್ಟು ಜನದ ಮೇಲೂ ನಾಲ್ಕು ಜನದ ಮೇಲೂ ಕಂಪ್ಲೇಂಟ್ ಅವರು ಕೊಟ್ಟಿದ್ರು.
ಗಂಡ ಓಕೆ ಹ್ಮ್ ಓಕೆ
ಇವರೇ ಇದೆಲ್ಲ ಮಾಡಿರೋದು, ಆ ಮನೆಯಲ್ಲಿರೋರೇ ನಾಲ್ಕು ಜನ, ಅವಳು ನಿಗೂಢವಾಗಿ ಸತ್ತೋಗಿದ್ದಾಳೆ. ನಮಗೆ ಆಗೆಲ್ಲ ಹೇಗೆ ಅಂದರೆ ಫಸ್ಟು ಸೆಕ್ಯೂರ್ ಮಾಡ್ಕೊಂಡ್ಬಿಡೋದು.
ಓಕೆ ಅವನ್ನೆಲ್ಲ ಹಾಂ ಹ್ಯಾಂಡ್ ಓವರ್.
ಹಾಂ, ಫಸ್ಟ್ ಅರೆಸ್ಟ್ ಅರೆಸ್ಟ್ ಅಲ್ಲ, ಅದು ಸೆಕ್ಯೂರ್ ಅಂದರೆ ವಶಕ್ಕೆ ತೊಗೊಂಡ್ಬಿಡ್ತೀವಿ, ಇನ್ನೂ ಅರೆಸ್ಟ್ ಮಾಡಿರೋದಿಲ್ಲ.
ಹಾಂ ಓಕೆ ವಶಕ್ಕೆ ತಗೊಳ್ಳೋದು. ಓಕೆ
ಬಟ್ ಆಮೇಲೆ ತನಿಖೆ ಇದೆಲ್ಲ ಆದಾಗ ಗೊತ್ತಾಗುತ್ತೆ. ನೀವು ವಶಕ್ಕೆ ತಗೊಳ್ಳದೆ ಹೋದರೆ ಪರಾರಿ ಆಗೋದ್ರೆ ನಾವೇನು ಮಾಡೋದು?
ಈಗ ಅವರು ನ್ಯಾಚುರಲ್ ಡೆತ್ ಅಂತ ಹೇಳಿದ್ರು, ನೀವು ವಶಕ್ಕೆ ತಗೊಂಡ್ರಲ್ಲ, ಅವ್ರ ರಿಯಾಕ್ಷನ್ ಹೇಗಿತ್ತು? ಅವರು ಏನಕ್ಕೆ?
ಇಲ್ಲ, ನಾವು ಬಂದು ಇಲ್ಲ ಸ್ವಾಮಿ, ನಾನು ಹಜ್ಗೆಲ್ಲ ಆ ಕಾಲದಲ್ಲಿ ಹಜ್ಗೆ ಹೋಗೋದೇ ದೊಡ್ಡ ಇದು, ಶ್ರೀಮಂತರುಗಳು ಮಾತ್ರ ಹೋಗೋಂಥದ್ದು.
ಹಾಂ ಹಾಂ ಓಕೆ
ನಾ ಹಜ್ಗೆ ಹೋಗಿರೋ ಅಂಥ ಇದು ನಾವ್ಯಾತಕ್ಕೆ ನಾವು ಸಾಯಿಸೋಣ, ಅವಳು ಸತ್ತೋಗಿದ್ದಾಳೆ.
ಹ್ಮ್ ಹ್ಮ್
ನಮ್ಮ ಹಕೀಮ್ ಸಾಹೇಬ್ರು ಕೇಳ್ದೋ, ಅವರು Heart Attack ಆಗಿದೆ ಅಂದರು.
ಹ್ಮ್
ಮತ್ತು ಯಾ ಯಾವ ಎಷ್ಟೊತ್ತಿಗೆ ಗೊತ್ತಾಯ್ತು ಏನು ಹಿಂಗೆಲ್ಲ ಕ್ರಾಸ್ ಮಾಡಿದಾಗ ಅವ್ರಿಗೆ ಮಧ್ಯಾಹ್ನ ಎರಡು ಗಂಟೆ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಐದು ಗಂಟೆ ತನಕ ಯಾಕೆ ಹೇಳಲಿಲ್ಲ? ಇಲ್ಲ, ಇದು ನಾನು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಇದು ಘಟನೆ ಇದು.
ಹ್ಮ್ ಓಕೆ ಓಕೆ
ಅದಕ್ಕೆ ಅವ್ರೇನು ಮಾಡಿದ್ರು, ನಾನು ಟ್ರಂಕಾಲೆಲ್ಲ ಬುಕ್ ಮಾಡ್ದೋ, ನಾವು ಯಾರಿಗೋ ಹೇಳಿದ್ರು, ಅವ್ರಿಗೂ ವಯಸ್ಸಾಗಿತ್ತು.
ಹ್ಮ್ ಹ್ಮ್
ನನ್ನ ಮಗ ಮಕ್ಕಳಿಬ್ಬರೂ ಕಾರ್ಗೋ ಬಿಸ್ನೆಸ್, ಅವರು ಸುಮಾರು ಲಾರಿಗಳನ್ನು ಇಟ್ಟಿದ್ರು, ಹದಿನಾರು ಹದಿನೇಳು ಲಾರಿಗಳು, ಬೇರೆ ದೊಡ್ಡ ಬಿಸ್ನೆಸ್ ಪೀಪಲ್ ಅವರು.
ಓ ಓಕೆ ಓಕೆ
ಈ ಥರ ಆಗಿದೆ. ನನ್ನ ಮಕ್ಕಳೆಲ್ಲ ಅಷ್ಟೇ ಸರ್, ಬೆಳಗ್ಗೆ ಏಳುವರೆಗೆ ಹೊರಟ್ಬಿಡ್ತಾರೆ, ಯಾಕೆಂದರೆ ಅವರು ಲಾರಿಗಳೆಲ್ಲ ಕಳಿಸೋದು ಎಲ್ಲ ಇರುತ್ತೆ ಅಂತೇಳಿ ಮನೇಲಿರಲ್ಲ.
ಹ್ಮ್
ನಾವು ಇವತ್ತು ಬೆಳಗ್ಗೆ ಮದುವೆಗೆ ಅಂತ ಹೋಗಬೇಕಿತ್ತು, ನಾವು ಎಂಟು ಗಂಟೆಗೆ ಮದುವೆಗೆ ಹೋದೋ, ಈ ಹುಡುಗಿ ಬರೋಲ್ಲ ಅಂತಲೋ, ಯಾಕೆಂದರೆ ಆ ಹುಡುಗಿ ಯಾವಾಗಲೂ ನಮ್ಮ ಜೊತೆ ಚೆನ್ನಾಗಿರಲಿಲ್ಲ.
ಹ್ಮ್
ಆಯ್ತಮ್ಮ ಅಂತ ಹೇಳಿ ನಾವು ಬಂದು ಆಮೇಲೆ ನೋಡಿದ್ರೆ ಈ ಥರ ಸತ್ತೋಗಿದ್ದಾಳೆ, ಏನು ನಮ್ದೇನು ಗೊತ್ತೇ ಇಲ್ಲ ಅಂತಂದ್ರು.
ಓಕೆ ಓಕೆ ಹ್ಮ್
ಸರಿ, ಆ ಹುಡುಗರು ಅವರಿಬ್ಬರು they were in their shop,
ಓಕೆ ಓಕೆ shops ಬಿಸ್ನೆಸ್ಸಲ್ಲಿ.
ಬಿಸ್ನೆಸ್ಸಲ್ಲಿದ್ದಾರೆ. But ಇವ್ರ ಕಥೆನ ನಾವು ಕೇಳ್ಕೊಂಡು ಕೂರಕ್ಕಾಗಲ್ಲ, ತಾವು ಬಂದು ಒಳಗೆ ಹಾಕಿದೋ ಕೂರಿಸಿ.
ಓಕೆ
ಆಮೇಲೆ ಮಾರನೇ ದಿನ ಈಗಾಗಲೇ ಹೆಣ ಹೂತಿದ್ದಾರೆ, ಹೂತಿರೋ ಹೆಣನ ಹೊರಗೆ ತೆಗಿಬೇಕು, ಅದು ದೊಡ್ಡ ಪ್ರಾಸೆಸ್ ಅದು.
ಹ್ಮ್ ಓ ಓಕೆ
ಯಾಕೆಂದರೆ ನಾವು ಪೊಲೀಸ್ನವ್ರು ಆಗೋದು ತೆಗಿಯೋಕ್ಕಾಗಲ್ಲ.
ಹ್ಮ್
ಸೊ ಅದನ್ನು ಎಕ್ಸ್ಯೂಮ್ ಮಾಡೋದು ಅಂತೇಳಿ ಹೂತಿರುವ ಹೆಣವನ್ನು ತೆಗೆದು ಆಮೇಲೆ ಅದರ ಶವದ ಮೇಲಿನ ತನಿಖೆ ಮಾಡಬೇಕಾಗತ್ತೆ.
ಹ್ಮ್
ಸೊ ಹಾಗಾಗಿ ಅದನ್ನು ಅಸಿಸ್ಟೆಂಟ್ ಕಮಿಷನರ್, ಡಿವಿಷನಲ್ ಮ್ಯಾ ಕಮಿಷನರ್ ಇರ್ತಾರಲ್ಲ ಅವರು, ಅದನ್ನು ಮ್ಯಾಜಿಸ್ಟ್ರೇಟ್ ಅವರು ಅವರು ಅದನ್ನು ತೆಗೆದು ಅವರೇ ಪಂಚನಾಮ ಎಲ್ಲ ನಡೆಸ್ಕೊಡ್ತಾರೆ.
ಹ್ಮ್ ಓಕೆ.
ಯಾಕೆಂದರೆ ಪೊಲೀಸ್ನವರು ನಾವು ಪಾರ್ಶಾಲಿಟಿ ಮಾಡ್ತೀವಿ ಅಥವಾ ಇನ್ನೊಂದು ಅನ್ನೋದು, ಒಬ್ಬ ಮ್ಯಾಜಿಸ್ಟ್ರೇಟ್ರೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅದನ್ನು ಮಾಡಬೇಕಾಗ್ತದೆ.
ಓಕೆ.
ಸರಿ, ಬೆಳಗ್ಗೆ ಅಷ್ಟೊತ್ತಿಗೆ ದೊಡ್ಡ ಸುದ್ದಿ ಆಗೋಗ್ಬಿಡ್ತು. ಮೈಸೂರಿನ ಕಬರ್ಸ್ತಾನ್ ಇದೆಯಲ್ಲ ಟಿಪ್ಪು ಸರ್ಕಲ್ ಹತ್ರ, ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಸೇರೋಗ್ಬಿಟ್ರು. ಅದು ಮುಸ್ಲಿಂ ಕಮ್ಯುನಿಟಿ ಪೂರ್ತಿ ಅಲ್ಲೇ ಇತ್ತು. ಅಯ್ಯೋ ಹೆಣನ ತೆಗಿತಾ ಇದಾರಂತೆ, ಅದಂತೆ ಇದಂತೆ. ಆಮೇಲೆ ಹಾ, ಆಮೇಲೆ ಇವರು ಬಹಳ ನೋಟೆಡ್ ಫ್ಯಾಮಿಲಿ, ಅಯ್ಯೋ ಇವ್ರು ಬೇರೆ, ಇವ್ರ ಮನೆ ಹುಡುಗಿನ ಅಂತ ಬೇರೆ.
ಸಿಸ್ಟಮ್ ಬೇರೆ ಒಂದಷ್ಟು ಇರುತ್ತೆ.
ನಾವು ಇಡೀ ಮೈಸೂರು ಸಿಟಿಯ ಪೊಲೀಸ್ನವರೆಲ್ಲ ನಾವು ಅಲ್ಲೇ ಇದ್ದೋ, ಅಷ್ಟು ಇದು ಜನ. ಆಮೇಲೆ ತುಂಬಿಕೊಂಡು ಸುಮಾರು ಹನ್ನೆರಡುವರೆ ಅಷ್ಟೊತ್ತಿಗೆ ಡೆಡ್ ಬಾಡಿನ, ಅಂದರೆ ಡೆಡ್ ಬಾಡಿನ ಹಿಂಗೆ ಹಾಕಿ ತೆಗಿಯೋಕ್ಕಾಗಲ್ಲ, ಯಾಕೆ ನಾವು ತೆಗಿಯುವಾಗ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ದೊಡ್ಡದಾಗಿ ಅದನ್ನು ಗುಂಡಿ ತೆಗೆದು ಇದನ್ನ ಒಂಥರ ಈ ದಿಮ್ಮಿ ಮರದ ದಿಮ್ಮಿನ ಎತ್ಕೊಳ್ತೀವಿ ನೋಡಿ ಹಾಗೆ ಫುಲ್ ಬಾಡಿನ ತೆಗಿಬೇಕು.
ಫುಲ್
ಬಾಡಿ ಕಾಣಿಸ್ತಾ ಇರಲ್ಲ, ಬರೀ ಆ ಮಣ್ಣಿನ ಇದನ್ನ ಪೂರ್ತಿ ತೆಗೆದು ಅಲ್ಲಿಂದ ಡೆಡ್ ಬಾಡಿನ ನಿಧಾನಕ್ಕೆ ಬಿಡಿಸ್ಕೊಂಡು ಮಾಡಬೇಕು.
ಆ ಮೂರ್ ದಿವಸಕ್ಕೆ ಏನಾಗಿರುತ್ತೆ
ಎಲ್ಲ ಕೊಳತು ವಾಸನೆ. ಅದನ್ನ ಓಪನ್ ಆದ ತಕ್ಷಣನೇ ಜನ ಸೆವೆಂಟಿ ಫೈವ್ ಪರ್ಸೆಂಟ್ ಖಾಲಿ ಆಗೋಗ್ಬಿಟ್ರು.
ನೀವೆಲ್ಲ ಹತ್ರ ನಿಂತ್ಕೊಂಡು
ನಾವು ಇರ್ಲೇಬೇಕಲ್ಲ, ನಮ್ಮ ಪೊಲೀಸ್ನವ್ರು ಗೆದ್ದಿದೆ ಅಂತ. ಆಗೆಲ್ಲ ಇದು ಏನು ನೀಲಗಿರಿ ಎಣ್ಣೆ ಅಂತೆ ಅದಂತೆ ಇದಂತೆ ಎಲ್ಲ ತಂದ್ಕೊಂಡು ಬಾಯಿ ಹಾಕೊಂಡು ಮಾಡ್ತಾ ಇದ್ದ. ನಮಗೂ ಏನೇ ಆದ್ರೂ ಅದು ವಾಸನೆ ಆಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ಅಸಹ್ಯ ಅಂತೂ ಆಗ್ತಾ ಇರುತ್ತೆ.
ನಿಜ ನಿಜ.
ಸುಮ್ಮನೆ ಏನೋ ತಿಂದಿದ್ದೆಲ್ಲ ವಾಂತಿ ಆಗುತ್ತಲ್ಲಪ್ಪ ಅನ್ನೋ ಥರದ್ದು. ಅದ್ರ ಜೊತೆಗೆ ಜನಗಳ ಕೆಟ್ಟ ಕುತೂಹಲ, ಅಲ್ಲೋಗಿ ಬಗ್ ನೋಡ ಅಂತವ್ರು ಕೆಲವರು ಇರ್ತಾರೆ, ಅವ್ರನ್ನೆಲ್ಲ ಓಡಿಸ್ಬೇಕು, ಅವ್ರನ್ನೆಲ್ಲ ಜೋರಾಗಿ ಏನಾದ್ರು ದಬಾಯಿಸಿದ್ರೆ ಅಲ್ಲೇ ಜಗಳ ಆಗುತ್ತೆ. ಅದು ಆಗದ ಹಾಗೆ ಮ್ಯಾನೇಜ್ ಮಾಡಬೇಕಾಗಿತ್ತು. ಸೊ ಎಲ್ಲ ಆಯಿತು. ಆಮೇಲೆ ಇಬ್ಬರು ಲೇಡಿ ಡಾಕ್ಟರ್ಸ್ ಅಲ್ಲಿಗೆ ಬಂದಿದ್ದರು. ಅವರ ಎದುರುಗಡೆ ಎಲ್ಲ ಪಂಚನಾಮ ಮಾಡಿದ್ರು. ನೋಡಿದ್ರೆ ನೋಡಿದ್ರೆ ಅವಳ ನಾಲ್ಗೆನೆ ಕಟ್ ಮಾಡಾಕ್ಬಿಟ್ಟಿದ್ರು. ಅದು ಅನ್ಹರ್ಡ್. ನಾಲ್ಗೆನ ನಾಲ್ಗೆನೆ ಕತ್ತರಿಸಿ ಹಾಕಿದ್ದಾರೆ. ಇಲ್ಲಿ ಹೊಟ್ಟೆ ಭಾಗ ನೋಡಿದ್ರೆ ಪೂರ್ತಿ ಇಷ್ಟಗಳ ದೊಡ್ಡ ಟಗರಾದಂಗೆ ಆಗ್ಬಿಟ್ಟಿದೆ, ರೌಂಡ್ಗೆ ಈ ಥರ ಆ ಥರ ಮರ್ಡರ್, ಎಂಥ ಬ್ರೂಟಲ್ ಮರ್ಡರ್. ಆಮೇಲೆ ನೋಡಿದ್ರೆ ಕುತ್ತಿಗೆ ಮೂಳೆನೂ ಮುರಿದು ಹೋಗಿದೆ. ಸೊ ಯಾವ ಥರ ಹೊಡೆದು ಯಾವ ಥರ ಹಲ್ಲೆ ಮಾಡಿದ್ದಾರೆ ಯಾರೂ ಇಮ್ಯಾಜಿನ್ ಮಾಡೋಕ್ಕಾಗದೆ ಇರುತ್ತೆ.
ಆ ಬಾಡಿ ದಫನ್ ಮಾಡುವಾಗ ನೋಡಿದ್ರೆಲ್ಲ ನಾರ್ಮಲೇ ಇತ್ತ ಹಾಗೆ.
ಅವಾಗ ಅವರೆಲ್ಲ ಏನು ಕವರ್ ಮಾಡಿರ್ತಾರಲ್ಲ, ಗೊತ್ತಾಗಿಲ್ಲ ಅದು. ಯಾರೋ ಅದನ್ನ ಆಮೇಲೆ ಅವ್ರ ಮೇಲೆ ಹೂವು ಏನೇನೋ ಇರುತ್ತೆ, ಆ ರಿಲಿಜಿಯಸ್ ವೇನೆಲ್ಲ ಅವ್ರು ಮಾಡಿಬಿಟ್ಟಿರ್ತಾರೆ. ಅದು ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಎಷ್ಟು ಆಗೋಗಿದೆ. ಸರಿ, ಅಲ್ಲಿಂದ ನೋಡಿದ್ರೆ ಅಲ್ಲಿಗೆ ನಾವ್ಯಾರು ಅಲ್ಲಿ ಹತ್ರ ಹೋಗ್ಲಿ, ಯಾಕಂದ್ರೆ ಆಮೇಲೆ ಬೇರೆ ಪೊಲೀಸ್ ಆಫೀಸರ್ಸು ಹೇಳಿದ್ರು ಈಗ ಆಗೋಗಿದೆ ಅಂತೇಳಿ. ಆಮೇಲೆ ಇಷ್ಟು ಮಟ್ಟಕ್ಕೆ ಇದು ದಾರುಣವಾದ ಹತ್ಯೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. It's A brutal murder ಅಂತ. ಆಮೇಲೆ ಅವ್ರನ್ನೆಲ್ಲ ಆಗಲೇ ಇದ್ರಲ್ಲ ತಾವು ಬಂದೆಲ್ಲ ರಿಮ್ಯಾಂಡ್ ತಗೊಂಡೇ ಬಿಟ್ರು.
ಆ್ಯಕ್ಚುಲಿ ಅರೆಸ್ಟ್ ಮಾಡಿದವನು ನಾನು, ಆದರೆ ಅವರು ಸೆಕ್ಯೂರ್ ಮಾಡಿದ್ಮೇಲೆ ವಿಚಾರಣೆ ಶುರು ಮಾಡಬೇಕಲ್ಲ.
Correct correct.
ಆಗ ಕೇಳಿದ್ರೆ ಏನು ಕುತ್ತಿಗೆ ಮುರಿದು ಮಾಡಿದ್ರಲ್ಲ, ಏನಾಗಿದೆ, ನೀವೇನು ಮನುಷ್ಯರ, ಹಂಚ್ಕೋಗಿದ್ದೀನಿ ಅಂತೀಯಲ್ಲ ಅಂತ ಹೇಳೆಲ್ಲ ಬೈದರು. ಆಮೇಲೆ ಆ ಮುದ್ಕಪ್ಪ ಸ್ವಾಮಿ, ನಮಗೆ ನನಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ನನ್ನ ಹೆಂಡ್ತಿಗೂ ಕಾಲಿಲ್ಲ, ಅವಳು ಅಪ್ಸ್ಟೇರ್ ಹತ್ತಕ್ಕೆ ಆಗಲ್ಲ, ನಾನಿದು ನಾವು ಬೆಳಗ್ಗೆ ಹೋಗಿ ಮದುವೆಗೆ ಹೋಗ್ಬಿಟ್ಟು ಬಂದು ಎರಡು ಗಂಟೆ ಆಗಿತ್ತು, ನಾವು ಎರಡು ಎರಡು ಗಂಟೆ ಹತ್ತತ್ರ ಆಗಿತ್ತು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಏನು ಊಟ ಮಾಡಿದ್ಲ ಅಂದರೆ, ಇಲ್ಲ ಊಟನೂ ಮಾಡಿಲ್ಲ, ಬೆಳಗ್ಗೆ ತಿಂಡಿನೂ ತಿಂದಿಲ್ಲ, ಅಲ್ಲೇ ಇಡು ಅಂತ ಹೇಳಿದ್ಲು, ಆಚೆ ಇಟ್ಟಿದ್ದೆ, ಅವಳು ರೂಮ್ ಬಾಗಿಲ ಹತ್ರನೇ ಇದೆ, ಬಂದಿಲ್ಲ ಅಂತ.
ಹ್ಮ್
ಆಮೇಲೆ ಕೂಗ್ಬೇಕಿತ್ತು ಅಂತ, ಇಲ್ಲ ಮಾತಾಡ್ತಾ ಇಲ್ಲ. ಸೊ ಹಾಗೆ ಈ ಅಜ್ಜ ಏನು ಮಾಡ್ತಾರೆ, ಮೇಲೆ ಹತ್ತು ಹೋಗ್ತಾರೆ.
ಹ್ಮ್
ಕರೆಕ್ಟು ಆ ಅಮ್ಮ ಹೇಳುತ್ತೆ ಕೆಲಸದವಳು, ಒಳಗಡೆ ನೋಡಿದ್ರೆ ಏನೋ ನೇತಾಡ್ತಾ ಇರೋಕ್ಕೆ ಕಾಣುತ್ತೆ, ಹ್ಯಾಂಗ್ ಮಾಡ್ಕೊಂಡಿರೋದು, ಗಾಬರಿ ಬಿದ್ದೋಗ್ಬಿಡ್ತದೆ.
ಹ್ಮ್
ಆಗ ಈತ ಕಷ್ಟಪಟ್ಕೊಂಡು ಮೇಲೆ ಹೋಗ್ತಾನೆ.
ಮೇಲ್ ಹತ್ತು ಹೋಗ್ತಾರೆ.
ಯಾರು? ಈ ಮುದ್ಕಪ್ಪ, ಆ ಎಪ್ಪತ್ತು ವರ್ಷ ಆತನಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಹೋಗಿ ನೋಡಿದ್ರೆ ಅದರ ಗೊತ್ತಾಗುತ್ತಲ್ಲ, ಜೀವ ಹೋಯ್ತು.
ಹ್ಮ್
ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಓಕೆ.
ಇನ್ನು ಅವಳು ತವ್ರ ಮನೆಗೆ ಹೇಳಿದ್ರೆ ನೀವು ಮರ್ಡರ್ ಮಾಡಿದ್ರ ಅಂತ ಅಲ್ಲೇ ಇನ್ನೊಂದು ಮರ್ಡರ್ ಆಗುತ್ತೆ.
ಹೌದು ಹೌದು ಹೌದು.
ಸೊ ಇವ್ರೇನು ಮಾಡಿದ್ರು, ಅವ್ರ ಮಾಮ ಇದ ಒಬ್ಬ ಇರ್ತಾನೆ, ಅಂದ್ರೆ ಅವ್ರ ಹೆಂಡತಿ ತಮ್ಮ ವಜೀರ್ ಅಂತ ಹೇಳಿ, ಆತ ಹಗ್ಗದ ವ್ಯಾಪಾರಿ, ಅವನು ದೊಡ್ಡ ಶ್ರೀಮಂತನೇ, ಹಗ್ಗದ ಬಿಸ್ನೆಸ್ ಇಟ್ಕೊಂಡಿರ್ತಾನೆ.
ಹಾ ಹ್ಮ್
ಅವನ್ನ ಕರೆಸ್ತಾರೆ, ಯಾಕಂದ್ರೆ ಅವ್ರಿಗೆಲ್ಲ ಈ ಪೊಲೀಸು ಕೋರ್ಟು ಅಂತ ಓಡಾಟ ಗೊತ್ತಿದೆ ಅಂತ.
ವ್ಯವಹಾರ ಮಾಡ್ತಾನೆ. ಹ್ಮ್
ಅವನು ಬಂದು ನೋಡಿ ಆ ಬಾಗಿಲೆಲ್ಲ ತೆಗೆದು ನೋಡಿದ್ರೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ.
ಹ್ಯಾಂಗ್ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಅಯ್ಯೋ ಪಾಪ.
ಸರಿ, ಹೆಣ ಇಳಿಸಿ ನೋಡಿದ್ರು, ಏನು ಮಾಡೋದು, ಈಗ ಆಗೋಯ್ತಲ್ಲ, ಇನ್ನು ನಾವು ತಲೆ ಎತ್ತದಾಗೆ ನಾವೆಲ್ಲ ಜನಗಳು ಏನು ಹೇಳ್ತಾರೆ ಅದು ಎದುರ್ಸೋಕ್ಕಾಗಲ್ಲ. ಇಷ್ಟು ವರ್ಷ ಗೌರವದಲ್ಲಿ ಜೀವನ ಮಾಡಿದ್ದೀವಿ, ಇದು ಹಿಂಗಾಯ್ತಲ್ಲ, ಮತ್ತೆ ಅವ್ರ ಮನೆಯವ್ರಿಗೆ ಹೇಳಿದ್ರೆ, ತವ್ರ ಮನೆಯವ್ರಿಗೆ ಹೇಳಿದ್ರೆ ನಮ್ಮನ್ನು ಬಿಡ್ತಾರ, ನಮ್ಮನ್ನು ಕೊಲೆ ಮಾಡಿದ್ದಾರೆ ಅಂತಾರೆ ಅಂತ ಹೇಳಿ.
ಹ್ಮ್ ಬಿಡಲ್ಲ.
ಇವನು ಇಲ್ಲ ನಾವೆಲ್ಲ ಸರಿ ಮಾಡೋಣ ಅಂತಂದರೆ ನಾಲ್ಗೆ ಆಚೆ ಬಂದ್ಬಿಡ್ತು.
ಹ್ಮ್
ನಾಲ್ಗೆನ ಇವನೇನು ಮಾಡ್ತಾನೆ, ಒಳಗಡೆ ತಳ್ಳಕ್ಕೆ ಟ್ರೈ ಮಾಡ್ತಾನೆ. By that time rigor mortis form ಆಗ್ಬಿಟ್ಟಿರುತ್ತೆ.
ಆಗಿರುತ್ತೆ. ಅಂದ್ರೆ
ರಿಗರ್ ಮಾರ್ಟಿಸ್ ಅಂದರೆ ಸೆಡೆತ ಶುರು ಆಗ್ಬಿಟ್ಟಿರುತ್ತೆ.
ಹಾ ಹಾ ಹಾ.
ಮೋರ್ ದೆನ್ ಸೆವೆನ್ ಅವರ್ಸ್ ಆಗೋಗಿದೆ ಅಷ್ಟೊತ್ತಿಗೆ. ಅವ್ ಬೆಳಗ್ಗೆ ಇವರು ರೂಮ್ ಮನೆ ಬಿಡೋದ್ರಾಗಲೇ ಅವಳು ನೇಣು ಹಾಕೊಂಡ್ಬಿಟ್ಟಿದ್ದಾಳೆ ಹುಡುಗಿ.
ಹ್ಮ್ ಹ್ಮ್ ಪಾಪ. ಹ್ಮ್
ಸೊ ಇವ್ರು ಮಧ್ಯಾಹ್ನ ಬಂದು ನೋಡಿದ್ರೆ ಎರಡು ಗಂಟೆ ಅಷ್ಟೊತ್ತಿಗಾಗಲೇ ಎಲ್ಲ ಸೆಡೆತಾಗಿದೆ. ಹಿಂದಕ್ಕೆ ತಳ್ಳಿದ್ರೆ ನಾಲ್ಗೆ ಹೋಗ್ತಾ ಇಲ್ಲ.
ಹೋಗಲ್ಲ.
ಇದೊಳ್ಳೆ ಕಥೆ ಐತಲ್ಲ ಅಂತ ಹೇಳಿ ಅವನು ಏನೇನೋ ಮಾಡಿದ್ರು ಆಗಲಿಲ್ಲ ಅಂತ ಹೇಳಿ ಆಗ ಕೆಲಸದವಳಿಗೆ ಹೇಳಿ, ಅವರ ಮನೆ ಎದುರುಗಡೆನೇ ಒಂದು ಯಾವುದೋ ಒಂದು ಚಿಲ್ಲರೆ ಅಂಗಡಿ ಇರುತ್ತೆ, ಈ ಬಾಳೆಹಣ್ಣನ್ನು ಕುಯ್ಯೋದೊಂದು ಚಾಕು ಇರುತ್ತೆ ನೋಡಿ, ಹಿಂಗೆ ಕೊಕ್ಕೆ ಥರ ಇರುತ್ತೆ, ಅದನ್ನು ತರಿಸಿ ಅಲ್ಲಿ ನಾಲ್ಗೆ ಕುಯ್ತಾನೆ.
ಕರೆಕ್ಟ್, ಹಿಂಗ್ ಶಾರ್ಪ್ ಇರುತ್ತೆ.
ಮಾಡಿ ಪ್ರೆಸ್ ಮಾಡಕ್ಕೆ ಹೋಗ್ತಾನೆ, ಮುಖ ಹೂ ಅನ್ನಂಗೆ ಇದೆ.
ಹಾ, ಅದಕ್ಕೆ ಆ ಥರ ಆಗಿರೋದು.
ಏನು ಮಾಡಿದ್ರು ಚೇಂಜ್ ಆಗ್ತಾ ಇಲ್ಲ. ಇವಾಗ ಮತ್ತೆ ಯಾರು ಮನುಷ್ಯರು ಗಾಬರಿ ಬಿಟ್ಬಿಟ್ರೆ ಏನೇನೋ ಮಾಡಿಬಿಡ್ತಾರೆ. ಸೊ ಅವನೇನು ಮಾಡಿದಾನೆ, ಹೊಟ್ಟೆಗೆ ಚಕ್ರಕ್ಕೆ ಹಾಕಿ ಎಳೆದ್ರೆ ನಾಲ್ಗೆ ಪುಳಕ್ಕೆ ಅಂತ ಒಳಗೆ ಬರ್ತದೆ ಅಂತ ಅವನದು ಐಡಿಯಾ.
ಸರಿ ಹೋಗುತ್ತೆ.
ಅವನಿಗೆ ಮೈ ಮನುಷ್ಯರ ಅನಾಟಮಿ ಆಗಲಿ ಎಂಥದ್ದು ಗೊತ್ತಿಲ್ಲ, ಸುಮ್ಮನೆ ಒಂದು ರಫ್ ಆಗಿ ಅಂದಾಜು.
ಗೊತ್ತಿಲ್ಲ.
ನಾನು ಅವನು ಕೇಳಿದೆ, ಅವನ ವಜೀರ್ಗೆ, ಯಾಕೆಲ್ಲ ಹಿಂಗೆ ಮಾಡಿದೆ ಅಂತ. ಇಲ್ಲ ಸ್ವಾಮಿ, ಕೋಳಿ ಗಿಳಿ ಎಲ್ಲ ಮಾಡಿದಾಗ ಸ್ವಲ್ಪ ಎಳೆದ್ರೆ ಬಂದ್ಬಿಡುತ್ತೆ ಎಲ್ಲ ನಾಲ್ಗೆ ಸಮೇತ, ಅದೇ ಥರ ಅಂತ ತಿಳ್ಕೊಂಡು ಎಳೆದ್ಬಿಟ್ಟೆ ಅಂತ.
ಅಯ್ಯೋ.
ಇವನೇನು ಮಾಡಿದ್ದಾನೆ, ಚಕ್ಕರಿಕೆ ಅಂತ ಹೇಳ್ತೀವಿ ಅಂದರೆ ಈಗ ಕಲ್ಲಂಗಡಿ ಹಣ್ಣು ಹಲಸಿನ ಹಣ್ಣು ಹಣ್ಣಾಗಿದೆಯಲ್ಲ ಅಂತ ನೋಡೋಕೆ ಇಷ್ಟಾಗಲ ಹಿಂಗೆ ರೌಂಡ್ ಹಾಕ್ತೀವಿ.
ಹ್ಮ್. ಹಾ ಹಾ.
ಇವನು ಹೊಟ್ಟೆಗೆ ಒಂದು ರೌಂಡ್ ಹಾಕ್ಬಿಟ್ಟ, ಹಾಕಿ ಕೈ ಹಾಕಿ ಎಳೆದಿದ್ದಾನೆ.
ಅಯ್ಯವ್ವ, ಏನು ಆಟದ ಸಾಮಾನ ಸರ್ ಮನುಷ್ಯ ಅಂದ್ರೆ?
ನೋಡಿ, ಒಂದು ತಪ್ಪು ಮಾಡಕ್ ಹೋಗಿ ಒಂದು ತಪ್ಪನ್ನು ಮುಚ್ಚಕ್ಕೆ ಹೋಗಿ ಇನ್ನೊಂದು ತಪ್ಪು, ಇನ್ನೊಂದು ತಪ್ಪಿಂದ ಇನ್ನೊಂದು ತಪ್ಪು.
ಅದಾಗಿದ್ ಸೂಸೈಡು, ಇವ್ರು ಮಾಡಿದ್ದು ಇದು.
ಇವ್ರು ಮಾಡಿದ್ದು ಹೆಣದ ಜೊತೆ ಇವರ ಇದು. ಆಮೇಲೆ ಅದು ಏನೋ ಸರಿ ಮಾಡೋಕ್ಕೆ ಅಂತ ಹೋಗ್ತಾರೆ, ಅದಾಗಲ್ಲ. ಅನ್ನನಾಳ ಹಾಕೊಂಡು ಎಳೆದ್ರೆ ಅನ್ನನಾಳ ಬರುತ್ತೆ, ನಾಲ್ಗೆ ಅಲ್ಲೇ ಉಳ್ಕೊಳ್ಳುತ್ತೆ. Because ಇಲ್ಲಿ ತನಕ ಅಷ್ಟೇ ಇರೋದು, ಅನ್ನನಾಳ ಹಿಂಗೆ ಹೊರಟೋಗುತ್ತೆ, ನಾಲ್ಗೆ ಮೇಲ್ಗಡೆ ಅಲ್ಲೇ ಉಳಿಯುತ್ತೆ.
ಆ
ಅಯ್ಯೋ ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಆಯಿತು ಅಂತ ಹೇಳಿ ಮತ್ತೆ ಅದನ್ನೆಲ್ಲ ಪ್ಯಾಕಪ್ ಮಾಡ್ಕೊಂಡು
ಪ್ಯಾಕ್ ಮಾಡಿ. ದೇವ್ರೇ.
ಇದೆಲ್ಲ ಮಾಡಿ ಅದನ್ನು ಹೆಣನೆಲ್ಲ ತಗೊಂಡ್ಬಂದು ಎಲ್ಲ ಮಾಡಿ ಬಾಗಿಲಲ್ಲಿ ನಿಲ್ಲಿಸ್ತಾರೆ. ಇಷ್ಟೊತ್ತಿಗಾಗಲೇ ಎಲ್ಲ ಐದು ಗಂಟೆ ಆಗ್ತಾ ಬರುತ್ತೆ. ಅಷ್ಟೊತ್ತಿಗೆ ಹೆಂಗೆ ಹೇಳೋದು ಏನು ಅನ್ನೋದು ಹೆದರಿಕೆ ಆಗ್ತಿರುತ್ತೆ. ಮಕ್ಕಳನ್ನು ಆವಾಗ ಕರೆಸ್ತಾರೆ.
ಹ್ಮ್.
ಆವಾಗ ಅವರ ಹುಡುಗಿ ತಾಯಿ ಮನೆಯವ್ರಿಗೆ ಫೋನ್ ಮಾಡ್ತಾರೆ.
ಓಕೆ.
ಅವರು ತಕ್ಷಣ ಬರ್ತಾರೆ. ಈಗಾಗಲೇ ನಾವು ಬೆಳಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೀವಿ, ನೀವು ಫೋನಿಗೆ ಸಿಕ್ಕಿರಲಿಲ್ಲ, ಈಗ ಸಿಕ್ಕಿದ್ದೀರ, ಇವತ್ತು ನೈಟೇ ಮಾಡ್ತಾ ಇದ್ದೀವಿ, ಬೇಗ ಬನ್ನಿ ಅಂತಂದರೆ ತಂದೆ ತಾಯಿಗಳು ಏನು ಮಾಡ್ತಾರೆ?
ಛೇ ಪಾಪ. ಯಪ್ಪ, ಪರಿಸ್ಥಿತಿ ನೆನ್ಸ್ಕೊಳಕ್ಕೂ ಆಗಲ್ಲ.
ನಡೆದ ಅಷ್ಟು ದುಃಖ ಪಟ್ಕೊಂಡು ಅವ್ರು ಬಂದ್ಬಿಡ್ತಾರೆ.
ಛೇ ಪಾಪ. ಹ್ಮ್.
ಬಂದು ನೋಡಿದ್ರೆ ಇಲ್ಲಿ ಗ್ಯಾಸ್ ಲೈಟ್ ಹಾಕ್ಕೊಂಡು ಅಲ್ಲಿ ಕಬರ್ಸ್ಥಾನದಲ್ಲಿರುತ್ತೆ, ನೋಡ್ತಾರೆ, ಅಂತಿಮ ದರ್ಶನ ಮಾಡ್ಕೊಂಡು ದಫನ್ ಮಾಡಿ ಹೊರಟೋಗ್ತಾರೆ.
ಛೇ ಪಾಪ.
ಆಮೇಲೆ ನೋಡಿದ್ರೆ ಹೀಗಾಗಿದೆ ಅಂತ. ಇದು ಕೇಳಿದ್ರೆ it is true, ಅವ್ರು ಹೇಳ್ತಾ ಇರೋದು ಹೀಗೆ ನಡೆದಿರ್ಬೋದು ಅನ್ನೋದಕ್ಕೆ ಸಾಧ್ಯತೆ ಇತ್ತು. ಬಟ್ ಇಲ್ಲೇನಾಯಿತು, ಡಾಕ್ಟರ್ಸು ಯಾರೂ ಅದನ್ನು ಒಪಿನಿಯನ್ ಕೊಡೋ ಮಟ್ಟದಲ್ಲಿರಲಿಲ್ಲ.
ಓ
ಅಷ್ಟೊತ್ತಿಗಾಗಲೇ ಕೊಳೆತು ಬಿಟ್ಟಿತ್ತದು ಬಾಡಿ.
ಹಾ. ಹ್ಮ್
ಇದು ಇವ್ರು ಹೇಳ್ತಾ ಇರೋ ಕತೆ ಥರನೇ ಆಗಿದೆಯಾ ಅಂದರೆ ಲಾಜಿಕಲ್ ಆಗಿ ಓಕೆ, ಬಟ್ ಮೆಡಿಕಲ್ ಇದರಲ್ಲಿ ಆ ಒಪಿನಿಯನ್ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಏನು ಆ ಸಾವು ಆ ರೀತಿ ಇವರು ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗತ್ತಾ? ಏನಿದ್ರು ನಮ್ಮ ದೃಷ್ಟಿನಲ್ಲಿ ಆ ಹುಡುಗಿಯ ಹೊಟ್ಟೆಯನ್ನು ಸೀಳಿ ಕುತ್ತಿಗೆಯನ್ನು ನಾಲ್ಗೆಯನ್ನು ಕತ್ತರಿಸಿ ಕುತ್ತಿಗೆಗೆ ಹೊಡೆದು ಸಾಯಿಸಿದ್ದಾರೆ.
ಕತ್ತರಿಸಿ
ನೇಣು ಅಂತಾರೆ, ಯಾಕಂದ್ರೆ ನೇಣು ಕಾಣಲ್ಲ, ಯಾಕಂದ್ರೆ ಲಿಗೇಚರ್ ಮಾರ್ಕಿಗೆ ಹೋಗೋಣ ಅಂದ್ರೆ ಅದು ಚರ್ಮ ಎಲ್ಲ ಅಷ್ಟೊತ್ತಿಗಾಗಲೇ ಕೊಳೆತ್ಬಿಟ್ಟಿರುತ್ತೆ.
ಹಾಗೆ ಕೊಟ್ಟರು. ಅದು ಇಲ್ಲ. ಅಯ್ಯಯ್ಯೋ.
ಹೀಗಾಗಿ ಒಪಿನಿಯನ್ ಕೊಡೋ ಮಟ್ಟದಲ್ಲಿ ಇರೋದಿಲ್ಲ. ಸೊ ಎದುರುಗಡೆ ಅಪ್ಯಾರಲ್ ರೀಸನ್ ಏನು ಕಾಣಿಸ್ತಾ ಇದೆ ಅದಷ್ಟನ್ನೇ ಬರೆದು ಚಾರ್ಜ್ ಶೀಟ್ ಮಾಡೋದು. ಆ ಇವರೇ ಅಪರಾಧಿಗಳು ನಾಲ್ಕು ಜನರು, ಆಕೆಯ ಸ ಐದು ಜನ, ಗಂಡ ಹೆಂಡತಿ ಭಾವೈದ ಮತ್ತು ಇಬ್ಬರು ಮಕ್ಕಳು, ಇವರಿಷ್ಟ ಜನನು ಸೇರಿ ಆ ಹುಡುಗಿಗೆ ಸಾಯಿಸಿದ್ದಾರೆ.
ಹ್ಮ್. ಎರಡು ಮಕ್ಕಳು ಮಕ್ಕಳು. ಸೊ ಇದು ಸುಸೈಡ್ ಹೌದು ಇಲ್ಲ ಅಂತ ಏನು ಹೇಳಕ್ಕಾಗಲ್ಲ.
ನಾವು ಸೂಸೈಡ್ನ ಲೆಕ್ಕಕ್ಕೆ ಹೋಗಲೇ ಇಲ್ಲ ಪೊಲೀಸ್ನವರು.
Okay.
It's a brutal murder.
Murder.
ಆಮೇಲೆ ಇನ್ನು ಅದನ್ನ ಹೆಣನ ಸಾಕ್ಷ್ಯನ ಮುಚ್ಚಾಕಿದ್ದಾರೆ.
ಹ್ಮ್
ನೋಡಿ, ಕೊಲೆ ನೀವು ಮಾಡಿ ನಾನು ಕೊಲೆ ಮಾಡಿಲ್ಲ ಅಂತ ತಪ್ಪಿಸ್ಕೋಬೋದು. ನೀವು ಸಾಕ್ಷ್ಯನ ಮುಚ್ಚಾಕಿದ್ರೆ ಅದ್ರಲ್ಲಿ ತಪ್ಪಿಸ್ಕೊಳ್ಳೋದು ತುಂಬ ಕಷ್ಟ.
ಕರೆಕ್ಟ್.
ಇದರಲ್ಲಿ ಆ ಥರ ಆಗ್ಬಿಟ್ಟು ಎಲ್ಲರಿಗೂ ಶಿಕ್ಷೆ ಆಯಿತು. ಆ ಒಬ್ಬನಿಗೆ ಮಾತ್ರ ಅಜ್ಜಿಗೆ ಐದು ವರ್ಷ ಶಿಕ್ಷೆ.
ಹ್ಮ್ ಹ್ಮ್ ಹ್ಮ್
She's she's also part and parcel of that crime and she had knowledge ಅನ್ನೋದು ಬಂತು. ಯಾಕೆಂದರೆ ಇಷ್ಟು ಬ್ರೂಟಲ್ ಆಗಿ ಮರ್ಡರ್ ನಡೆದಿದೆ ಅಂದರೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಬೇಕಿತ್ತು.
ಎಸ್
ನಾವೇನೋ ಅಡ್ವರ್ಟ್ ಮಾಡ್ದೋ ಆಗ ಮೆಡಿಕಲ್ ಎವಿಡೆನ್ಸ್ ಇದು ಪೋಸ್ಟ್ ಮಾರ್ಟಮ್ ಇಂಜುರೀಸ್, ಈಗ antemortem injuries, post mortem injuries ಅಂತ ಹೇಳ್ತಾರೆ.
ಓಕೆ
ಆಂಟಿಮಾರ್ಟಮ್ ಅಂತಂದ್ರೆ ಬದುಕಿದ್ದಾಗಲೇ ಆದಂಥ ಗಾಯಗಳು. ಇವ್ರು ಮಾಡಿರೋಂಥದ್ದು ಸತ್ತ ಮೇಲೆ ಆಗಿರೋಂಥ ಗಾಯಗಳು. ಈ ವ್ಯತ್ಯಾಸನಾರು ಮಾಡ್ಬೋದಿತ್ತು. ಅದು ಮಾಡ್ತಿದ್ದ ಇವ್ರು ಗ್ರಾಚಾರ ಅಲ್ಲಿ ತುಂಬಿಕೊಂಡಿದ್ದಾಗ ಇದ್ದಾಗ ಏನು ಮಾಡೋಕ್ಕಾಗಲ್ಲ.
ಸಿಕ್ಕಾಕೋಬೇಕಂತ ಇತ್ತಲ್ಲ. ನಿಜ.
ಒಟ್ಟಾರೆ ಎಲ್ಲರೂ ಜೈಲು ಕಂಡ್ರು, ಇಡೀ ಕುಟುಂಬನೇ ನಾಶ ಆಗೋಯ್ತು, ಅವ್ರ ಬಿಸ್ನೆಸ್ ಎಲ್ಲ ಪೂರ್ತಿ ಹಾಳಾಗೋಯ್ತು,
ಅಷ್ಟು ಅವ್ರ ಎಕ್ಸಿಸ್ಟೆನ್ಸೇ ಹೊಟ್ಟೋಯ್ತು.
ಹೋಯ್ತು ಹೋಯ್ತು. ತಾವು ಮಾಡದೇ ಇರೋಂಥ ತಪ್ಪಿಗೆ ಈವನ್ ವಜೀರ್ ಅವ್ರ ಬಿಸ್ನೆಸ್ ಹಾಳಾಗೋಯ್ತು.
ಅವ್ನು ಎಷ್ಟು ಅವರ್ಸ್ ಆದ್ಮೇಲೆ ಅಥವಾ ಎಷ್ಟು ದಿನ ಆದ್ಮೇಲೆ ಒಪ್ಕೊಂಡ ಹೌದು ನಾನು ಹಿಂಗ್ ಮಾಡ್ದೆ ಅಂತ?
ಇಲ್ಲ, ಅವತ್ತೇ.
ಅವತ್ತೇ.
ಅವ್ರ ಕ್ರಿಮಿನಲ್ಸ್ ಎಲ್ಲ ನೋಡಿ ಎಳಕೆ ನಾಲ್ಕು ನಮ್ಮ ಪೊಲೀಸ್ ರೀತಿಯಲ್ಲಿ ವಿಚಾರಿಸಿದಾಗ ಆ, ಅದು ಬಾಯಿ ಬಿಟ್ಬಿಟ್ರು.
ಹಾ ಹಾ ಹಾ
ಅವ್ರೇನು ಬೇರೆ ಕ್ರಿಮಿನಲ್ಸ್ ಆದ್ರೆ ಇದು ಮಾಡ್ತಾರೆ, ಸ್ವಾಮಿ ಹಿಂಗೆ ನಡೆದಿದ್ದು, ನಾವೇನು ಮಾಡಲಿಲ್ಲ ಸರ್, ಏನೋ ಅಲ್ಲಿ ಮರ್ಯಾದೆಗೋಸ್ಕರ ಹಿಂಗೆ ಮಾಡಕ್ ಹೋದೋ, ಇದು ನಮ್ಮ ತಲೆಗೆ ಬಂದ್ಬಿಡ್ತು.
ಮ್ಯಾನಿಪುಲೇಟ್ ಮಾಡ್ತಾರೆ. ಬಟ್ ಅವ್ರ ಆ ಶಿಕ್ಷೆಯಿಂದ ಏನ್ ತಪ್ಪಿಸ್ಕೊಳಕ್ ಆಗ್ಲಿಲ್ಲ.
ತಪ್ಪಿಸ್ಕೊಳಕ್
ಒಪ್ಕೊಂಡ್ರು ಅನ್ನೋ ಕಾರಣಕ್ಕೆ ಏನ್ ತಪ್ಪಿಸ್ಕೊಳಕ್
ಏನಿಲ್ಲ. ಅಲ್ಲ, ಇದು ಒಪ್ಕೊಂಡಿದ್ದು ನಮ್ಮ ಮುಂದೆ.
ಹಾ
ಅವ್ರ ಲಾಯರು ಏನೇ ವಾದ ಮಾಡಿದ್ರು ಆ ವಾದಕ್ಕೆ ಯಾವುದೇ ಪುರಸ್ಕಾರ ಇಲ್ಲ.
ಇಲ್ಲ.
ಇವ್ರು ಈ ರೀತಿ ಮಾಡಿದ್ರು ಅನ್ನೋದಕ್ಕೆ ಬೇರೆ ಎವಿಡೆನ್ಸ್ ಇಲ್ಲ.
ಹ್ಮ್ ಹ್ಮ್
ಡಾಕ್ಟರ್ಸ್ ಎಲ್ಲ ಹೇಳ್ತಾ ಇರೋದು ಡೆತ್ ಡ್ಯೂ ಟು that ಕುತ್ತಿಗೆ ಮೂಳೆ ಮುರಿದು ಈ ಸಾವು ಇವೆಲ್ಲ ಕಾರಣ ಆಗಿದೆ. ಹಾಗಿದ್ರೆ ನಾಲ್ಗೆನ ಸತ್ತ ಮೇಲೆ ಕುಯ್ದಿದಾರೋ ಬದುಕಿದ್ದಾಗಲೇ ಕುಯ್ದಿದ್ರೋ ಅದನ್ನು ಹೇಳಕ್ಕಾಗಲ್ಲ. ಒಪಿನಿಯನ್ ಕನ್ಫರ್ಮ್ ಆಗಿ ಹೇಳಂಗಿರ್ಲಿಲ್ಲ ಅದರಲ್ಲಿ. ಕರೆಕ್ಟ್ ಫೋರ್ತ್ ಡೇ ಅಂದರೆ ಫಿಫ್ತ್ ಡೇಗೇನೋ ಬಿದ್ದಿರುತ್ತೆ.
ಹ್ಮ್
ಐದು ದಿನಕ್ಕೆ ಹೆಣ ಪೂರ್ತಿ ಎಲ್ಲ ಮಣ್ಣಲ್ಲಿ ಮಣ್ಣಾಗಿ ಏನು ಎವಿಡೆನ್ಸ್ ಕೊಡೋಕ್ಕಾಗಲ್ಲ ಅಂತದ್ದು.
ನಿಜ. Correct correct.
ಹೀಗಾಗಿ ನಾವು ಎಷ್ಟೋ ಬಾರಿ ಏನು ನಡೆದಿದೆಯೋ ಯಥಾವತ್ತಾಗಿ ಹೇಳಿದ್ರೆ ಏನೂ ಆಗಲ್ಲ. ಕಾನೂನು ಮಾಡಿರೋದೇ ಅದಕ್ಕೋಸ್ಕರ.
ಓಕೆ
ಇದೇನು ನಡೆದಿದೆಯೋ ಅಷ್ಟೇ ಬಿಟ್ಟರೆ ಸಾಕು. So law will take its own course. ಅದರಲ್ಲಿ ನಿರಪರಾಧಿತ್ವ ತನ್ನಷ್ಟಕ್ಕೆ ತಾನೇ ಸಾಬೀತಾಗುತ್ತೆ.
ನಿಜ.
ಒನ್ ಮೋರ್ ಎಕ್ಸಾಂಪಲ್ ನಾನು ಹೇಳಬೇಕು ಅಂತಂದರೆ, ಇದು ನಮ್ಮ ಆ, ಪ್ರೇಕ್ಷಕರಿಗೆ ಹೇಳ್ತಾ ಇರೋದು. ಈಗ ಸಪೋಸ್ ನಮ್ಮ ಮನೆಗೆ ಯಾರೋ ನೆಂಟರು ಬರ್ತಾರೆ, ಏನೋ ಅಂತ ಹಾರ್ಟ್ ಇದ್ಕಿದ್ದಾಗೆ ರಾತ್ರಿ Heart Attack ಆಗ್ಬಿಡುತ್ತೆ, ಸತ್ತೇ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಆಸ್ಪತ್ರೆಗೆ ತಗೊಂಡೋದ್ರೊಳಗೆ ಅವ್ನು ಸತ್ತೇ ಹೋಗಿದ್ದಾನೆ.
ಹೌದು.
ನೀವು ಇಲ್ಲಿ ಮನೆಯಲ್ಲೇ ಸತ್ತೋಗಿದ್ದಾನೆ.
ಹಾ.
ಅಲ್ಲಿಗೆ ನೀವು ಫೋನ್ ಮಾಡ್ತೀರಾ, ಅಣ್ಣ ಹಿಂಗಾಗೋಗ್ಬಿಡ್ತು, ರಾತ್ರಿ ಎಲ್ಲ ಎಲ್ಲ ಮಾತಾಡ್ಕೊಂಡು ಮಲಗಬೇಕು ಅಂತಿದ್ರು, ಅಷ್ಟರಲ್ಲಿ ಹೀಗಾಗಿದೆ ಅಂತ. ಸರಿ, ಹೇಗಿದ್ರೆ ಕಳಿಸ್ಕೊಟ್ಬಿಡಿ.
ಹ್ಮ್
ಹಂಗೇನಾರ ಕಳಿಸ್ಕೊಟ್ರೆ ನಾವು ಮತ್ತೆ ಸಿಗಾಕೊಳ್ತೀವಿ. ಈ ಥರದ್ದು ಅನೇಕ ಕೇಸ್ ಆಗಿದೆ.
ಓ, ಇದು ತಪ್ಪು, ಹಂಗೆ ಕಳಿಸ್ತಾರೆ.
ಹೇಗಾಗತ್ತೆ?
ಹ್ಮ್
ಸಾವನ್ನ ನಿರ್ಧರಿಸಕ್ಕೆ ನೀವ್ಯಾರು? Only doctor should tell. ನೀವು ಆಸ್ಪತ್ರೆಗೆ ಕಳಿಸ್ಬೇಕು, ಡಾಕ್ಟರ್ ಹೇಳಬೇಕು ಡಿಕ್ಲೇರ್ ಡೆಡ್ ಅಂತ ಹೇಳಿ.
Okay okay.
ಆಮೇಲೆ ಅದಕ್ಕೆ ಅಲ್ಲಿಂದ ನೀವು ಇಲ್ಲಿಂದ ಹೆಣನ ಅಲ್ಲಿಗೆ ಸಾಗಿಸ್ಬೇಕಾದ್ರೆ ಅದಕ್ಕೆ ಬೇಕಾದಂಥದ್ದೆಲ್ಲ ಮಾಡ್ಕೊಂಡು ತಗೊಂಡೋಗ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಇದ್ಕಿದಾಗೆ ಮುಗುಮ್ಮಾಗಿ ತಗೊಂಡೋಗಿ ಹಾಕ್ಬಿಡ್ತೀನಿ ಅಂತಂದರೆ ಆಸ್ತಿ ಪಾಸ್ತಿದ್ದು ಡಿಸ್ಪ್ಯೂಟ್ ಇರುತ್ತೆ.
ಕರೆಕ್ಟ್.
ಮೊನ್ನೆ ಬೆಂಗಳೂರಿನಲ್ಲಿ ಯಾವುದೋ ಒಂದು ಆಯ್ತಲ್ಲ, ಅವರು ನೆಂಟರ ಮನೆಗೆ ಹೋಗಿರ್ತಾರೆ, ಒಂದು ಅತ್ಯಂತ ಪ್ರತಿಷ್ಠಿತ ಕುಟುಂಬದ ಅರೆಕ್ ಅರೆಕಲ್ಲ ಅವರು ಎಂಥದ್ದು ಡಿಸ್ಟಿಲರಿ ಓನರ್ಸ್, ಅವ್ರ ಮನೆಯವರು ಒಬ್ಬ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವರು ಆಸ್ತಿಗೋಸ್ಕರ ಮನೇಲಿ ಕೊಲೆ ಮಾಡಿದ್ರು ಅಂತ ಮೂರು ತಿಂಗಳ ಮೇಲೆ ಕೊಲೆ ಕೇಸ್ ಹಾಕಿದ್ದಾರೆ.
ಕೇಸ್ ಹಾಕ್ಬಿಟ್ಟಿದ್ದಾರೆ. <laughs> ಅದು ನ್ಯಾಚುರಲ್ ಡೆತ್ ಆದ್ರೆ.
ನೀವು ನ್ಯಾಚುರಲ್ ಡೆತ್ ಆಗಿರುತ್ತೆ, ನೀವು ಡಿಸ್ಪ್ಯೂಟ್ ಮಾಡೋಕ್ಕೆ ಅವಕಾಶ ಆಗುತ್ತೆ. ಸೊ ಈಗ ಅಕಸ್ಮಾತ್ ಸತ್ತೋದ್ರು ಅಥವಾ ನಮ್ಮ ಅದೃಷ್ಟಕ್ಕೆ ಅವನು ಉಸಿರಾಡ್ತಿರ್ತಾನೆ, ಏನೋ ಒಂದು ಆಗ್ತಾ ಇರುತ್ತೆ, ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತೀವಿ.
ಕರೆಕ್ಟ್ ಕರೆಕ್ಟ್. ನಿಜ ನಿಜ.
ಅಲ್ಲೇ ಸತ್ತೋದ್ರೆ ನ್ಯಾಚುರಲ್ ಕಾಸಿಂದ ಸತ್ತಿದ್ದಾರೆ ಅಂತ ಡಾಕ್ಟರ್ ಹೇಳ್ತಾರೆ.
ಪಾಪ ಬದುಕೋ ಸಾಧ್ಯತೆ ಇದೆ.
ನಿಮ್ಮ ಮನೆಯಲ್ಲೇ ಸತ್ತೋಗ್ಬಿಡ್ತಾರೆ.
ಹ್ಮ್ ಹೌದು,
ಅವನಿಗೆ ನಿಮಗೆ ಗೊತ್ತಿರ್ಬೋದು ಅವನು ಸ್ವಲ್ಪ ಕಾರ್ಡಿಯಾಕ್ ಪೇಷಂಟ್ ಅಂತ ಗೊತ್ತಿರ್ಬೋದು, ಬಟ್ ನೀವು ಅದನ್ನು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ಈ ರೀತಿ ನಮ್ಮ ಮನೆಗೆ ಬಂದಿದ್ರು ಗೆಸ್ಟು, ರಾತ್ರಿ ಇದ್ಕಿದ್ದ ಹಾಗೆ ಒಂಥರ ವಿಕಾರವಾಗಿ ಕಿರ್ಚ್ಕೊಂಡ್ರು, ನಾವೇನು ಅಂತ ನೋಡೋದ್ರೊಳಗಾಗಲೇ ತೀರ್ಕೊಂಡ್ರು.
ನ್ಯಾಚುರಲ್ ಡೆತ್ ಅಂತ. ಹ್ಮ್ ಪ್ರಾಣ ಹೋಯ್ತು ಅಂತ. ಹ್ಮ್
ಇವ್ರ ಸಾವಿನ ನಿಜವಾದ ಕಾರಣವನ್ನು ತಿಳಿಯ ವೈದ್ಯಕೀಯ ಪರೀಕ್ಷೆಯಿಂದ ತಿಳಿಯ ಬಯಸುತ್ತೇವೆ. ನೀವೇನು ಹೇಳ್ತಾ ಇಲ್ಲ, ಸಾವೋದು Heart Attack pot attack ನಮಗೇನು ಗೊತ್ತಿಲ್ಲ, ಸತ್ತಿದ್ದಾರೆ ನಮ್ಮ ಮನೆಯಲ್ಲಿ ನಮ್ಮ ವಶದಲ್ಲಿ ಸತ್ತಿದ್ದಾರೆ, ನೀವು ಇನ್ಫಾರ್ಮ್ ಮಾಡಿ.
ಹ್ಮ್ ಗೊತ್ತಿಲ್ಲ. ಹ್ಮ್ ಆಗ ಪಬ್ಲಿಕ್ ಹೆದರ್ಕೋತಾರೆ.
ಸೊ
ಅದೇ ಇವಾಗ ಪೊಲೀಸಕ್ಕೆ ಹೇಳಿದ್ರೆ ಅವ್ರು ನಮ್ಮ ಮೇಲೆ ಡೌಟ್ ಪಟ್ಬಿಡ್ತಾರೆ.
ನಿಮ್ಮೇಲೆ ಡೌಟ್ ಪಡೋಕೆ ಸಾಧ್ಯನೇ ಇಲ್ಲ. ಪೋಸ್ಟ್ ಮಾರ್ಟಮ್ ಮಾಡಲೇಬೇಕು.
ಕರೆಕ್ಟ್.
ಪೋಸ್ಟ್ ಮಾರ್ಟಮ್ ಮಾಡಿದಾಗ ಸಪೋಸ್ ವಿಷ ಪ್ರಸಾರ ಪ್ರಾಶನ ಮಾಡಿಸಿದ್ರು ಅಂತ ಅಲಿಗೇಷನ್ ಮಾಡ್ಬೋದು, ಅದು clear ಆಗಿಬಿಡುತ್ತಲ್ಲ.
ಹ್ಮ್ ಓಕೆ okay correct correct
ಈ ಸಾವು ಆವಾಗ ನೋಡ್ತಾರೆ, ಡೆಡ್ ಬಾಡಿನ ಓಪನ್ ಮಾಡಿ ನೋಡಿದಾಗ he has died due to natural causes ಹೇಳೇ ಹೇಳ್ತಾರೆ doctor.
correct correct correct.
So at least ನಾವು ಸೇಫ್ ಆಗ್ತೀವಿ. ಅಷ್ಟರೊಳಗೆ ಜನ ಏನು ಮಾಡ್ಬಿಡ್ತಾರೆ, ಅಯ್ಯಯ್ಯೋ ಹೆಣನ ಕುಯ್ಸೋದುಂಟೆ, ಇದು ಅದು ಮಾಡೋದುಂಟೆ, ಇದು ಮಾಡೋದುಂಟೆ ಅಂತ ಹೇಳೋದು.
ಹೌದು.
ಆಮೇಲೆ ತಂದು ಇವ್ರಿಗೆ ಆಸ್ತಿ ಡಿಸ್ಪ್ಯೂಟ್ ಇರುತ್ತೆ, ಒಬ್ಬ ಹೆಂಡತಿ ಅಲ್ಲ ಅಂತ ಮೂರು ಹೆಂಡತಿ ಇರ್ತಾರೆ, ಅವ್ರು ಬೇರೆ ಶುರು ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹಾ ಲಿಂಕ್ ಆಗ್ಬಿಡುತ್ತೆ.
ಅಲ್ಲ, ಒಂದಕ್ಕೊಂದಕ್ಕೊಂದಕ್ಕೆ ಕಲಿಸ್ತಾ ಆಗ್ತಾ ಹೋಗುತ್ತೆ.
ಹ್ಮ್
ಹೀಗಾಗಿ ನಾವು ಸಾವಿನ ಬಗ್ಗೆ ನಾವು ರಿಸ್ಕ್ ತಗೊಳಕ್ಕಾಗಲ್ಲ.
ನಿರ್ಧಾರನೂ ನಾವು ತಗೊಳಕ್ಕಾಗಲ್ಲ.
ನಾವು ನಾವು ತಗೊಳಕ್ಕಾಗಲ್ಲ, ನಾವಲ್ಲ ಅದು, ನಾವು ಎಕ್ಸ್ಪರ್ಟ್ ಅಲ್ಲ ಅದರಲ್ಲಿ.
ಕರೆಕ್ಟ್.
ಅದನ್ನು ಹೇಳಬೇಕಾದವ್ರು ವೈದ್ಯರು ಮಾತ್ರ.
ಹ್ಮ್
ವೈದ್ಯರಲ್ಲೂ ವೈದ್ಯರು ಬಾಯಿ ಬಿಟ್ಟು ಇಲ್ಲ ರೀ ನ್ಯಾಚುರಲ್ ಆಗಿ ಸತ್ತಿದ್ದಾರೆ ಅಂತಲೂ ಅನ್ನೋಕ್ಕಾಗಲ್ಲ.
written.
Post mortem ಮಾತ್ರ ಅದನ್ನು ಹೇಳಕ್ ಸಾಧ್ಯ.
Yes yes right right.
ಮಾಡಿಸಿ ಕಳಿಸಿ, ನಮ್ಮ ಜವಾಬ್ದಾರಿ. ಯಾವಾಗ ನೀವು ಬರೀ ಸಾಕ್ಷಿದಾರರಾಗ್ತೀರ, ಇದರ ಅಕ್ಯೂಸ್ಡ್ ಆಗ್ತೀರ.
Hmm correct.